Prajwal Revanna ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಕೊಟ್ಟರು ವಕೀಲ ಬಿಜೆಪಿ ಮುಖಂಡ Devaraje Gowda. CBI ತನಿಖೆಗೆ ಆಗ್ರಹಿಸ್ತಾ ಇದ್ದಾರೆ. SIT ತನಿಖೆಯಿಂದ ಈ ಪ್ರಕರಣಕ್ಕೆ ನ್ಯಾಯ ಸಿಗೋದು ಸಾಧ್ಯವೇ ಇಲ್ಲ. ಈ ಪ್ರಕರಣವನ್ನ ನೆಪವಾಗಿಟ್ಕೊಂಡು ರಾಷ್ಟ್ರ ಮಟ್ಟದಲ್ಲಿ ಬಿಜೆಪಿಗೆ ಕಪ್ಪು ಮಸಿ ಬಳಿಯೋ ಪ್ರಯತ್ನದಲ್ಲಿ ಎಲ್ಲರೂ ನಿರತರಾಗಿದ್ದಾರೆ. ಷಡ್ಯಂತ್ರ ಇರೋದು ಮೋದಿ ಅವರ ವಿರುದ್ಧ, ಇದು ಸಿಬಿಐ ತನಿಖೆಯಾಗಬೇಕು ಅಂದ್ರು. ದೇವರಾಜೇಗೌಡರ ಆರೋಪ ನೇರವಾಗಿ DK Shivakumar ವಿರುದ್ಧ. ಕೆಲವು ಆಡಿಯೋಗಳನ್ನ ಕೂಡ ರಿಲೀಸ್ ಮಾಡಿದ್ದಾರೆ ದೇವರಾಜೇಗೌಡರು. 29ನೇ ತಾರೀಕು ನಡೆದಿದೆ ಎನ್ನಲಾದ ಸಂಭಾಷಣೆ. ಪೆನ್ ಡ್ರೈವ್ ಹಂಚಿದ್ದೆ ಮಹಾನಾಯಕ ಅನ್ನೋದು ದೇವರಾಜೇಗೌಡರ ಆರೋಪ. 21ನೇ ತಾರೀಕು ಮೊದಲ ವಿಡಿಯೋ ರಿಲೀಸ್ ಆಗಿತ್ತು. 26ನೇ ತಾರೀಕು ಮತದಾನ ನಡೀತು. 29ನೇ ತಾರೀಕು ದೇವರಾಜೇಗೌಡರ ಜೊತೆಗೆ DK Shivakumar ಫೋನ್ನಲ್ಲಿ ಮಾತಾಡಿದ್ರಂತೆ. LR ಶಿವರಾಮೇಗೌಡರು ಮಾತನಾಡಿ ಫೋನನ್ನು DK ಶಿವಕುಮಾರ್ರಿಗೆ ಕೊಟ್ರಂತೆ. DK Shivakumar ಮಾತಾಡಿದ್ರಂತೆ.
ಈ ವಿಷಯವನ್ನ ನಾನು SIT ಮುಂದೆ ಹೇಳಿದ್ರೆ SITಯ SP Sumana madam DK Shivakumar ವಿರುದ್ಧ ನೀವು ಆರೋಪ ಮಾಡಂಗಿಲ್ಲ ಅಂದ್ರಂತೆ. ಪ್ರಕರಣವನ್ನ ಇನ್ನಷ್ಟು ದೊಡ್ಡದು ಮಾಡಿ ಸಂತ್ರಸ್ತ ಮಹಿಳೆಯರನ್ನ ಕರ್ಕೊಂಡು ಬಂದು ದೂರು ಕೊಡಿಸಿ ಅವರ ಹತ್ರ ಮಾಧ್ಯಮಗಳಿಗೆ ಮಾತನಾಡಿಸಿ ಹಾಗೊಂದು ವೇಳೆ ಮಾಡಿದ್ರೆ ನಿಮ್ಮನ್ನ MLC ಮಾಡಿ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಿ ಸಂಪುಟ ದರ್ಜೆಯ ಸ್ಥಾನಮಾನವಿರುವ ಹುದ್ದೆ ಕೊಡ್ತೀವಿ ಅಂದ್ರಂತೆ. ವಿಪಕ್ಷ ನಾಯಕ ಆರ್ ಅಶೋಕ್ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್ ನಾಥ್ ನನ್ನ ಕೊಲೀಗ್ ಕೂಡ ನನ್ನ ಜೊತೆಗಿದ್ದಾರೆ. ಅಶೋಕ್ ಅವರೇ, ದೇವರಾಜೇಗೌಡರು ಒಂದು ಟ್ವಿಸ್ಟ್ ಕೊಟ್ಟರು. ನಾಳೆ ಎರಡನೆಯ ಹಂತದ 14 ಕ್ಷೇತ್ರಗಳಿಗೆ ಮತದಾನ ಇವತ್ತು ಪ್ರೆಸ್ ಮೀಟ್ ಮಾಡಿದ್ದಾರೆ. ಏನು ಪಕ್ಷದ ಒತ್ತಡ ಇತ್ತ ಅವ್ರ ಮೇಲೆ?
ಪಕ್ಷದ ಒತ್ತಡ ಇತ್ತಾ ಅವರ ಮೇಲೆ?
ಇಲ್ಲ ಇಲ್ಲ, ಆ ಥರದ ಒತ್ತಡ ನಾವ್ಯಾರೂ ಮಾಡಿಲ್ಲ. ಹಾಗೆ ಮಾಡಂಗಿದ್ದಿದ್ರೆ ಇದು ಮುಂಚೆನೇ ಮಾಡ್ಬೋದಾಯಿತು. ಆದರೆ ಇವತ್ತು ಸತ್ಯ ಸಂಗತಿಯನ್ನು Devaraje Gowda ಬಿಡುಗಡೆ ಮಾಡಿರೋವಂಥದ್ದು ಮತ್ತು ಒಂದು ಸರ್ಕಾರವಾಗಿ ಈ ಥರದ ಒಂದು ಕೆಟ್ಟ ಕೆಲಸಕ್ಕೆ ಸರ್ಕಾರನೇ ಪ್ರಾಯೋಜಿತ ಮಾಡಿರುವಂಥದ್ದು ನೋಡಿದಾಗ ನಿಜಕ್ಕೂ ಇದೊಂದು ನಾಚಿಕೆಗೇಡಿನ, ಇಡೀ ಕರ್ನಾಟಕಕ್ಕೆ ಅವಮಾನ ಆಗುವಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅಂತ ಅನಿಸುತ್ತೆ. ನಮ್ಮ ಪಾತ್ರ ನಾವು ದೇವರಾಜೇಗೌಡನಿಗೆ ಬಿಡುಗಡೆ ಮಾಡೋದಕ್ಕೂ ಮಾಡದೇ ಇರೋದಕ್ಕೂ ಪಾರ್ಟಿಯಿಂದ ಯಾವುದೇ ರೀತಿ ಸೂಚನೆಗಳಿಲ್ಲ.
ಒಂದಷ್ಟು ಸಾಕ್ಷ್ಯಗಳನ್ನು ಕೊಡ್ತಾರೆ ಅವರು. DK Shivakumar ಅವರು ನನ್ನ ಜೊತೆಗೆ ಮಾತನಾಡಿದ ನಿಜ ಅನ್ನೋದಕ್ಕೆ ಒಂದಷ್ಟು ಸಾಕ್ಷ್ಯಗಳನ್ನು ಕೊಡ್ತಾರೆ. ಏನೇನು ಸಂಭಾಷಣೆ ಆಯಿತು ಅನ್ನೋದನ್ನು ಹೇಳ್ತಾ ಇದ್ದಾರೆ. SITಯಿಂದ ನಮಗೆ ನ್ಯಾಯ ಸಿಗೋದಿಲ್ಲ, ಈ ಹೆಣ್ಣು ಮಕ್ಕಳಿಗೂ ನ್ಯಾಯ ಸಿಗೋದಿಲ್ಲ ಅಂತಾರೆ. ಸೊ ಒಪ್ಕೊಳ್ತೀರಾ ಈ ದೇವರಾಜೇಗೌಡರ ಈ ವಾದವನ್ನು ಒಪ್ಕೊಳ್ತೀರಾ?
ಆ ದೇವರಾಜೇಗೌಡರು ಏನು ಹೇಳಿದ್ದಾರೆ ಆ ವಾದವನ್ನು 100ಕ್ಕೆ 100 ಸತ್ಯ. ಯಾಕಂದರೆ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಸಭೆ ಮಾಡಿ ರೇವಣ್ಣವ್ರನ್ನ ಸಿಕ್ಕಾಕ್ಸ್ಬೇಕು, ದೇವೇಗೌಡರಿಗೆ ಅವಮಾನ ಮಾಡಬೇಕು, ಒಕ್ಕಲಿಗ ಜನಾಂಗಕ್ಕೆ ಅವಮಾನ ಮಾಡಬೇಕು ಅನ್ನೋ ಒಂದು ಉದ್ದೇಶ, ದುರುದ್ದೇಶ ಇಟ್ಕೊಂಡು ಒಂದು ಸರ್ಕಾರ ಆಗಿ ಸರ್ಕಾರದ ಸಂಬಳ ತಗೊತಾರೆ, ಸರ್ಕಾರದ ಕಾರ್ ಯೂಸ್ ಮಾಡ್ತಾರೆ, ಸರ್ಕಾರದ ಮನೆ ಯೂಸ್ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡ್ರಪ್ಪ ಅಂತ ಜನ ಆಯ್ಕೆ ಮಾಡಿರೋದು ಇವ್ರಿಗೆ. ಇಷ್ಟು ಜನ ಆಯ್ಕೆ ಮಾಡಿರುವಂಥ ಸಂದರ್ಭದಲ್ಲಿ ಇವರು ಈ ಥರ ಪೆನ್ ಡ್ರೈವ್ಗಳನ್ನ ಬಿಡುಗಡೆ ಮಾಡುವಂಥ ಕೆಲಸಕ್ಕೆ ಇವರೆಲ್ಲ ಶ್ರಮಗಳನ್ನು ಹಾಕ್ತಾ ಇದ್ದಾರೆ. ಒಂದು ಕಡೆ ಬರಗಾಲ, ಕುಡಿಯೋಕ್ಕೆ ನೀರಿಲ್ಲ, ಈ ಥರದೆಲ್ಲ ಸಂದರ್ಭದಲ್ಲಿ ಈ ಥರದ ಒಂದು ಪೆನ್ ಡ್ರೈವ್ ಬಿಡುಗಡೆ ಮಾಡಿ ಅದಕ್ಕೋಸ್ಕರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಈ ಥರದ್ದೆಲ್ಲ ಪ್ರಾಯೋಜಿತ ಮಾಡುವಂಥದ್ದು ಒಂದು ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಮತ್ತು ಅವರೇ ತನಿಖೆ, ಅವರೇ SIT ಮಾಡಿರೋದು. ಈಗ SIT ಮಾಡಿ ಕಾಲ ಕಾಲಕ್ಕೆ ಅವ್ರು ಹೇಳ್ತಾ ಇದ್ದಾರೆ ಪೊಲೀಸವ್ರಿಗೆ ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ಅದನ್ನು ದೇವರಾಜೇಗೌಡನೇ ಹೇಳಿದ್ದಾರೆ ಪ್ರೆಸ್ಸಲ್ಲಿ, ಮುಖ್ಯಮಂತ್ರಿಗಳ ಸಭೆ ಅಂದಮೇಲೆ SITಗೆ ಬೆಲೆನೇ ಇಲ್ಲ. SIT ಮಾಡೋ ತನಿಖೆಗೆ 3 ನಯಾ ಪೈಸದ ಬೆಲೆ ಉಳಿದಿಲ್ಲ. ಈಗ ಬಟಾ ಬಯಲಾಗೋಗ್ಬಿಟ್ಟಿದೆ. ಏನು SITಗೆ ತನಿಖೆ ಮಾಡೋ ನೈತಿಕ ಅಧಿಕಾರನೇ ಕಳ್ಕೊಂಬಿಟ್ಟಿದೆ ಈಗ. ಈ ಯಾರು ಮಾಡಿಸ್ತಾ ಇದ್ದಾರೆ? ಸರ್ಕಾರನೇ. ಯಾವ ಸರ್ಕಾರ ಜನಗಳಿಗೆ ನ್ಯಾಯ ಕೊಡಬೇಕಾಯಿತು ಆ ಸರ್ಕಾರನೇ ಯಾರ್ದೋ ಒಂದು ಪರವಾಗಿ ನಿಂತ್ಕೊಂಡು ದೇವೇಗೌಡರಿಗೆ ಅವಮಾನ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇರೋದು ನೋಡಿದ್ಮೇಲೆ SITಯಿಂದ 100ಕ್ಕೆ 100% ನ್ಯಾಯ ಸಿಗಲ್ಲ ಅನ್ನೋ ಸ್ಪಷ್ಟವಾದಂಥ ಮಾತನ್ನು ಏನು Devaraje Gowda ಲಾಯರ್ ಹೇಳಿದ್ದಾರೆ, ಅದನ್ನು ನಾನು ಒಪ್ಪಿಗೆಯನ್ನು ಕೊಡ್ತೀನಿ.
ಅಲ್ಲ ಆರ್ ಅಶೋಕ್ ಅವರೇ, ದೇವೇಗೌಡರಿಗೆ ಅವಮಾನ ಮಾಡಬೇಕು, ಒಕ್ಕಲಿಗ ಸಮುದಾಯಕ್ಕೆ ಅವಮಾನ ಮಾಡಬೇಕು ಅಂತ ಈ ಎಲ್ಲ ವಾದ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು prajwal revanna ಏನು ದೇವೇಗೌಡರಿಗೆ ಹೆಮ್ಮೆ ಥರ ಕೆಲಸ ಮಾಡಿರೋದಾ, ಏನು ಒಕ್ಕಲಿಗ ಸಮುದಾಯಕ್ಕೆ ಹೆಮ್ಮೆ ಥರ ಕೆಲಸ ಮಾಡಿರೋದಾ?
ನಾನು
prajwal revanna ಮಾಡಿರುವ ಹಂಗೆ ಕೆಲಸ ಹಂಗಿದೆ, ಪ್ರೈಮ ಫಸೈ ಕಾಣಿಸ್ತಾ ಇದೆ, ಮೇಲ್ನೋಟಕ್ಕೆ ಅದು ಹಂಗೆ ಕಾಣಿಸ್ತಾ ಇದೆ. ಇಲ್ಲಿ ನಮಗೂ ಕೂಡ ಕನ್ಸರ್ನ್ ಇದ್ದದ್ದು ಆ ಹೆಣ್ಣು ಮಕ್ಕಳ ಮಾನ ನಡುಬೀದಿಯಲ್ಲಿ ಹರಾಜಾಗಬಾರ್ದು ಅಂತ. prajwal revanna ಒತ್ತಾಯಪೂರ್ವಕವಾಗಿ ಯಾರನ್ನಾದರೂ ಬಳಸಿಕೊಂಡಿದ್ದರೆ ಅದು ಪ್ರಕರಣ ದಾಖಲಾಗಿ ಶಿಕ್ಷೆಯಾಗಬೇಕು, ಜೊತೆಗೆ ಈ ಹೆಣ್ಣು ಮಕ್ಕಳ ಐಡೆಂಟಿಟಿಯನ್ನು ರಿವೀಲ್ ಮಾಡಿದವ್ರಿಗೂ ಶಿಕ್ಷೆಯಾಗಬೇಕು ಅನ್ನೋಂಥದ್ದು ನಮ್ಮ ವಾದ ಆಗಿತ್ತು ಇದರಲ್ಲಿ.
ಯಾವುದೇ ಕಾರಣಕ್ಕೂ ಆ ಪ್ರಶ್ನೆನೇ ಇಲ್ಲ. ನಾವು ಯಾರು ಅಪರಾಧಿ ಇದ್ದಾರೋ ಅಪರಾಧಿಗೆ ಶಿಕ್ಷೆ ಆಗಬೇಕು, ಅದರಲ್ಲಿ ನಮ್ಮ ಪ್ರಶ್ನೆನೇ ಇಲ್ಲ. ಇದರಲ್ಲಿ ಯಾರು ಸಂಸದರಿದ್ದಾರೆ, ಯಾರು ನೋವನ್ನು ಅನುಭವಿಸಿದ್ದಾರೆ, ಅವ್ರದ್ದು ಎಲ್ಲ ಬಂದಿದೆಯಲ್ಲ, ಈಗ ಬಯಲಾಗಿದೆಯಲ್ಲ, ಅದು ಭಾಳ ನೋವಿನ ಸಂಗತಿ.
ಎಸ್,
ಸಂವಿಧಾನದ ಪ್ರಕಾರ ನಮ್ಮ ಕಾನೂನುಗಳು ಏನು ಹೇಳ್ತೈತೆ, ಕಾನೂನು ಪ್ರಕಾರ ಅವ್ರನ್ನೆಲ್ಲ ಹಂಗೆಲ್ಲ ಮಾಡಂಗಿಲ್ಲ. ಅದೆಲ್ಲ ತೋರಿಸುವಂಥದ್ದು ದೊಡ್ಡ ತಪ್ಪದು, ಅಪರಾಧ, ದೊಡ್ಡ ಅಪರಾಧ. ಅಂದರೆ ಈ ಸರ್ಕಾರನೇ ಮಾಡಿಸಿದೆ ಅಂತಂದರೆ ಇವತ್ತು ಅಪರಾಧಿ ಸ್ಥಾನದಲ್ಲಿ ಸರ್ಕಾರ ನಿಂತಿದೆ.
ನೋಡು,
ಅಪರಾಧಿ ಸ್ಥಾನ ನಾನು ಅದರಲ್ಲಿ ಹೇಳ್ತಾ ಇದ್ದಾರಲ್ಲ Devaraje Gowda, ನೀನು ತಗೊಂಬಂದು ಕೊಡು, ಬಿಡುಗಡೆ ಮಾಡು, ಈ ಥರದ್ದೆಲ್ಲ ಹೇಳಿದಾರಲ್ಲ. ಮತ್ತು ಯಾರು ಡ್ರೈವರ್ ಇದ್ದಾನೆ ಅವನ್ನ ನಾವೇ ಎಂದು ಹೊರಗಡೆ ಇಟ್ಟಿದ್ದೀರಿ ಅಂತ ಹೇಳಿದ ಮೇಲೆ, ನಾವೇ ಕರ್ಕೊಂಡು ಹೋಗಿದ್ದೀರಿ, ನಾವೇ ಹೊರಗಡೆ ಇಟ್ಟಿದ್ದೀರಿ, ನಾವೇ ಸ್ಟೇಟ್ಮೆಂಟ್ ಕೊಡಿಸಿ, ಇದೆಲ್ಲ ಹೇಳಿದ್ಮೇಲೆ ಸರ್ಕಾರದ ಪಾತ್ರ ಇದರಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. MLC ಮಾಡ್ತೀನಿ, ನಿಮಗೆ ಕ್ಯಾಬಿನೆಟ್ ದರ್ಜೆ ಪೋಸ್ಟ್ಗಳನ್ನು ಕೊಡ್ತೀನಿ, ಆಮಿಷ ಸರ್ಕಾರನೇ ಆಮಿಷ ಕೊಡ್ತಾ ಇದೆ ಅಂದರೆ ಸರ್ಕಾರ ಲಂಚ ಕೊಡ್ತಾ ಇದೆ ಅಂತಾನೆ ಅರ್ಥ.
ಈಗ ಇದು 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 ದೇವರಾಜೇಗೌಡರ ಹೋರಾಟ ಮಾತ್ರನಾ ಅಥವಾ ಬಿಜೆಪಿಯ ಹೋರಾಟವಾಗುತ್ತಾ ಇದು? CBI ತನಿಖೆ ಕೊಡಬೇಕು, SIT ಇಂದ ನ್ಯಾಯ ಸಾಧ್ಯ ಇಲ್ಲ ಅನ್ನೋದು.
ಸರ್ಕಾರ CBI ತನಿಖೆ ಕೊಟ್ಟರೆ ಮಾತ್ರ, ಯಾಕಂದರೆ ಇಲ್ಲಿ ರಾಜ್ಯ ಸರ್ಕಾರನೇ ಅಪರಾಧಿ ಸ್ಥಾನದಲ್ಲಿ ನಿಂತಿದೆ, ರಾಜ್ಯ ಸರ್ಕಾರನೇ ಪ್ರಾಯೋಜಿತ ಮಾಡಿರೋದು. ಇದರಲ್ಲಿ ಹಣದ ವ್ಯವಹಾರ ನ್ಯಾಚುರಲ್ ಆಗಿ ಹಾಗೇ ಇರ್ತತೆ. ಡ್ರೈವರ್ನ ಎತ್ಕೊಂಡು ಹೋಗಿರೋದಿರ್ಬೋದು, ಇವತ್ತು ನಮ್ಮ ಲಾಯರ್ ಅವ್ರಿಗೆ ಆಮಿಷ ಒಡ್ಡಿರೋದು, ಈ ಆಮಿಷ ಒಡ್ಡೋದು ಲಂಚ ಕೊಟ್ಟಂಗೆ, ಅದು ಲಂಚ ಕೊಡೋದು ಅಪರಾಧ, ಈ ಆಮಿಷ ಕೊಡೋದು ಅಪರಾಧ. ಆದ್ದರಿಂದ CBI ತನಿಖೆ ಮಾಡಿದ್ರೆ ಇದು ನ್ಯಾಯ ಬರ್ತೈತೆ ಹೊರತು SIT ತನಿಖೆ ಇದು ಕಾಂಗ್ರೆಸ್ ಪ್ರಾಯೋಜಿತ
ಆದರೆ ಆರ್ Ashok ಅವರೇ, ಆರ್ ಅಶೋಕ್ ಅವರೇ,
ಪ್ರಶಾಂತ್ ನಾಥು ಮಾತಾಡ್ತಾರೆ ನೋಡಿ ಅಶೋಕ್.
ಆಗುತ್ತೆ.
ಆರ್ ಅಶೋಕ್ ಅವರೇ, ಈ ದೃಶ್ಯಗಳು ಬಿಡುಗಡೆಯಾಗಿದ್ದು ಮೊದಲ ಹಂತದ ಚುನಾವಣೆಯ 2-3 ದಿನಗಳ ಮುಂಚೆ. ನಂತರ ಈ ಪ್ರಕರಣ ದೊಡ್ಡದಾಯಿತು, ಸಾಕಷ್ಟು ಚರ್ಚೆ ಆಯಿತು. ಆದರೆ ಇವತ್ತು ತರಾತುರಿಯಲ್ಲಿ ದೇವರಾಜೇಗೌಡರು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದು ನಾಳೆಯ ಎರಡನೇ ಹಂತದ ಚುನಾವಣೆಯಲ್ಲಿ ಡ್ಯಾಮೇಜ್ ಆಗದಂತೆ ಕಂಟ್ರೋಲ್ ಮಾಡುವ ಉದ್ದೇಶದಿಂದ ಅಂತ ಮೇಲ್ನೋಟಕ್ಕೆ ಅನಿಸ್ತಾ ಇದೆ.
ಅಲ್ಲ, ಡ್ಯಾಮೇಜ್ ಪ್ರಶ್ನೆ ಬರೋದೇ ಇಲ್ಲ. ಸತ್ಯ ಸಂಗತಿಯನ್ನು ಹೊರಗಡೆ ಇಡುವಂಥದ್ದು ಡ್ಯಾಮೇಜ್ ಹೆಂಗಾಗುತ್ತೆ, ಡ್ಯಾಮೇಜ್ ಕಂಟ್ರೋಲ್ ಹೆಂಗಾಗುತ್ತೆ? ಅದರಿಂದ ಸತ್ಯ ಸಂಗತಿಯನ್ನು ಅವರು ರೆಕಾರ್ಡ್ ಮಾಡಿ ಎಲ್ಲ ತೋರಿಸ್ತಾ ಇದ್ದಾರೆ ಇದರೆಲ್ಲ. ಅದರಿಂದ ಸತ್ಯ ಸಂಗತಿಯನ್ನು ಹೇಳುವಂಥದ್ದಕ್ಕೆ ಸಮಯ ಬರಲ್ಲ. ಅವ್ರು ಹೆಂಗೆ ಮಾಡಿದ್ದಾರೆ, ಕಾಂಗ್ರೆಸ್ ಅವರು ಕೂಡ ಇದರಲ್ಲಿ ಏನು ಮಾತಾಡಿದ್ದಾರೆ, ಏನು ಹೇಳಿದ್ದಾರೆ ಅಂತ ರಾಜ್ಯದ ಜನತೆಗೆ ಗೊತ್ತಾಗಬೇಕಲ್ಲ. ಒಂದೇ ದಿಕ್ಕಿನಲ್ಲಿ ಈಗ SIT ಅವ್ರು ಮಾಡಿದಂಥ ತನಿಖೆ ಏನು ಮಾಡ್ತಾ ಇದ್ದಾರೆ, ಅಪರಾಧಿಗಳಿಗೆ ಇವತ್ತು ಏನು ಶಿಕ್ಷೆ ಸಿಗುತ್ತೆ ಅಂತ ಏನು ಈ ಗ್ಯಾರಂಟಿಯನ್ನು ನೋಡ್ತಾ ಇದ್ದಾರೆ, ಕಾಂಗ್ರೆಸ್ ಇನ್ವಾಲ್ವ್ಮೆಂಟ್ ನೋಡ್ತಾ ಇದ್ದಾರೆ, ಅವ್ರಿಗೆ ಹೆಂಗೆ ಬೇಕೋ ಹಂಗೆ ತಿರ್ಚುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಿಂದ ಈ ವಿಜುವಲ್ಸು ಏನು ಬಿಡುಗಡೆ ಮಾಡಿದ್ದಾರೆ ಇವೆಲ್ಲ ನೋಡಿದ್ಮೇಲೆ ನನಗನ್ಸ್ತತೆ ನಮ್ಮ ಪಾರ್ಟಿದು ಇದರಲ್ಲಿ ಯಾವುದೇ ರೀತಿಯಾದಂಥ ಒತ್ತಡ ಆಗಲಿ ಏನು ಯಾವುದೂ ಇಲ್ಲ, ನಮ್ಮ ರೋಲೇ ಇಲ್ಲ. ಇವತ್ತು ಅವರು ಲಾಯರಾಗಿ, ಒಬ್ಬ ಲಾಯರಾಗಿ ಪತ್ರಿಕಾ ಅವರು ಲಾಯರ್ಗಳನ್ನ ಕೂತರಿಸ್ಕೊಂಡು ಪ್ರೆಸ್ ಮೀಟ್ ಮಾಡಿದ್ದಾರೆ. ಅದರಿಂದ ಸತ್ಯಸಂಗತಿ ಗೊತ್ತಾಗಲಿ ಜನಗಳಿಗೆ ಅನ್ನೋ ದೃಷ್ಟಿಯಿಂದ ಮಾಡಿದ್ದಾರೆ. ಅದಕ್ಕೆ ಟೈಮ್ ಇದೇ ಟೈಮು ಅದೇ ಟೈಮು ಅಂತ ನಾವು ಅದಕ್ಕೆ ಫ್ರೈಮ್ ಮಾಡೋಕ್ಕೆ ಆಗಲ್ಲ.
ಅಶೋಕ್ ಅವರ, ಪಾಲಿಟಿಕಲಿ
ನಮ್ಮ BJP ಹಾಂ
ನಾಳೆ ಎರಡನೇ ಹಂತದ ಚುನಾವಣೆ ಇದೆ, ಆದರೆ ಕಾನೂನಿನ ದೃಷ್ಟಿಯಿಂದ ನೋಡಿದಾಗ ಮೇಲ್ನೋಟಕ್ಕೆ ಅನಿಸ್ತಾ ಇರತಕ್ಕಂಥದ್ದು SIT ತನಿಖೆ CBIಗೆ ಹೋಗಲಿಕ್ಕೆ ಪ್ರಿಮೈಸನ್ನು ದೇವರಾಜೇಗೌಡರ ಪತ್ರಿಕಾಗೋಷ್ಠಿ ತಯಾರು ಮಾಡ್ತಾ ಇದೆ ಅಂತ.
ಎಸ್ ಎಸ್,
ಅಲ್ಲ, ಇದು ನೋಡಿ, ತನಿಖೆ ನಿಷ್ಪಕ್ಷಪಾತವಾಗಿ ಆಗಬೇಕು ಅಂದಾಗ ಅಪರಾಧಿ ಯಾರು ಇಲ್ಲಿ? ಯಾರು? Prajwal Revanna ಅಪರಾಧಿ, ಅಪರಾಧಿ ಅವರು, ಆರೋಪಿ ಅವರು, ಆರೋಪಿ, ಅಪರಾಧಿ ಅಲ್ಲ ಆರೋಪಿ.
ಆರೋಪಿ.
ಈಗ ಇದನ್ನು ಎಲ್ಲ ಸೂತ್ರಧಾರ ಮಾಡಿರುವಂಥದ್ದು ಕಾಂಗ್ರೆಸ್ ಪಾರ್ಟಿ. ಅವರು ಒಂಥರ ಆರೋಪಿ ಸ್ಥಾನದಲ್ಲಿ ಇವತ್ತು ನಿಂತ್ಕೊಂಡಿದ್ದಾರೆ. ಆರೋಪಿ ಸ್ಥಾನದಲ್ಲಿ ನಿಂತ್ಕೊಂಡಿರುವಂಥ ಸರ್ಕಾರ ಇವತ್ತು ಹೆಂಗೆ SIT ರಚನೆ ಮಾಡಿ ನ್ಯಾಯ ಸಿಗುತ್ತೆ? ಆದ್ದರಿಂದ CBI ತನಿಖೆ ಆದರೆ ಇದರಲ್ಲಿ ನ್ಯಾಯ ಸಿಗುತ್ತೆ ಅನ್ನೋದು ದೇವರಾಜೇಗೌಡರ ಅಭಿಪ್ರಾಯ. ಅದಕ್ಕೆ ನಾನು ಸಹಮತ ವ್ಯಕ್ತ ಮಾಡ್ತೀನಿ.
ನೀವು ಸರ್ಕಾರ ಸರ್ಕಾರ ಅಂತೀರಿ, ಇದು ರಾಜಕಾರಣ ಇರೋದು. ನೀವು ಬೇಕಿದ್ರೆ ಕಾಂಗ್ರೆಸ್ ಅನ್ನಿ ಆರ್ ಅಶೋಕ್ ಅವರೇ.
ಹೇಳಿ ಹೇಳಿ, ಕೇಳಿಸ್ತಾ ಇಲ್ಲ.
ಅಲ್ಲಲ್ಲ, ನೀವು ಸರ್ಕಾರ ಆರೋಪಿ ಸರ್ಕಾರ ಆರೋಪಿ ಅಂತಿದ್ದೀರಿ. ಆರೋಪ ಬೇಕಿದ್ರೆ ಕಾಂಗ್ರೆಸ್ ಮೇಲೆ ಹೊರಿಸಿ ನೀವು ಅಂತ. This is a political allegation.
ಹೌದು, ಅಲ್ಲ ಅಲ್ಲ, ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರನೇ, ಸಿದ್ದರಾಮಯ್ಯ ಕಾಂಗ್ರೆಸ್ ಮುಖ್ಯಮಂತ್ರಿನೇ, ಪ್ರಶ್ನೆನೇ ಇಲ್ಲ. ನಾನು ಮಾತಲ್ಲೇ ಹೇಳಿದ್ದೀನಿ, ಕಾಂಗ್ರೆಸ್ ಅಂತಲೇ ಹೇಳಿದ್ದೀನಿ. ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿಯ ಸರ್ಕಾರ ಇದು ನೇರವಾಗಿ ಅಪರಾಧಿ ಸ್ಥಾನದಲ್ಲಿ ಇವತ್ತು ನಿಂತಿದೆ. ಆದ್ದರಿಂದ ಇಲ್ಲಿ ತನಿಖೆ ಆದರೆ ನ್ಯಾಯ ಸಿಗಲ್ಲ, ಯಾರು ನೊಂದಿದ್ದಾರೆ ಅವರಿಗೆ ಸರಿಯಾದ ನ್ಯಾಯ ಸಿಗಲ್ಲ. ಇದು ನಮ್ಮ BJPಯ ನಿಲುವು. ಆದ್ದರಿಂದ CBI ತನಿಖೆ ಆಗಬೇಕು. ಕಾಂಗ್ರೆಸ್ ಇವತ್ತು ಅಪರಾಧಿ ಸ್ಥಾನದಲ್ಲಿ ನಿಂತಿದೆ.
ಇದನ್ನು ಹೊರತುಪಡಿಸಿ, ದೇವರಾಜೇಗೌಡರ ಪ್ರೆಸ್ ಮೀಟನ್ನು ಹೊರತುಪಡಿಸಿ ಪಕ್ಷದ ಕಡೆಯಿಂದ ಅನಾಲಿಸಿಸ್ ಏನಾದ್ರು ನಡೀತಾ? ಮೊದಲ ಹಂತದ 14 ಚುನಾವಣೆಗಳೇನು ನಡೆದವು, ಆ ಮತದಾನದ ಮೇಲೆ Prajwal Revanna CD ಪ್ರಕರಣದ ಇಂಪ್ಯಾಕ್ಟ್ ಏನಿತ್ತು, ಹಾಸನದಲ್ಲಿ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗಿದೆ, ಸೆಕೆಂಡ್ ಫೇಸ್ ನಾಳೆ ಏನು ನಡೆಯುತ್ತೆ ಅದರ ಮೇಲೆ ಎಷ್ಟು ಇಂಪ್ಯಾಕ್ಟ್ ಇರುತ್ತೆ ಅಂತ ಅನಾಲಿಸಿಸ್ ಏನಾದರೂ ನಡೆದಿದೆಯಾ? ಕಾಂಗ್ರೆಸ್ನವರು ಸ್ಪೆಷಲಿ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅಸ್ಸಾಂನಲ್ಲಿ ಮಾತನಾಡಿದ್ರೂ ಕೂಡ Prajwal Revanna ಪ್ರಕರಣವನ್ನು ಪ್ರಸ್ತಾಪಿಸ್ತಾ ಇದ್ದಾರೆ.
ವಿಷಯದಲ್ಲಾಗೇನೆ
ನ್ಯಾಷನಲ್ ಲೆವೆಲ್ನಲ್ಲಿ ಬಿಜೆಪಿಗೆ ಒಂದು ಮುಜುಗರ ತಂದಿಡುವ ಪ್ರಯತ್ನ ನಡೀತಾ ಇದೆ. ಸೊ ಅದರ ಇಂಪ್ಯಾಕ್ಟ್ ಏನಾದ್ರು ಆಗುತ್ತೆ ಅಂತ ಅನ್ಸುತ್ತಾ? ಒಂದು ಅನಾಲಿಸಿಸ್ ಏನಾದ್ರು ಆಗಿದೆಯಾ?
ನನ್ನ ಪ್ರಕಾರ ಆ ಥರ ಏನು, ಯಾಕಂದರೆ ಆ ಬಿಡುಗಡೆ ಆದಾಗ ಆಲ್ಮೋಸ್ಟ್ ಆಲ್ ಎಲೆಕ್ಷನ್ ಮುಗಿಯುವಂಥ ಹಂತದಲ್ಲಿ, ಕೊನೆ ಹಂತದಲ್ಲಿ ಬಂದಿದ್ದು. ಅದು ಹಾಸನದ ಮಟ್ಟಿಗೆ, ಹಾಸನದಲ್ಲೂ ಕೂಡ ಪೂರ್ಣ ಮಟ್ಟ ಅಂತ ಅನ್ಸೋಕ್ಕಲ್ಲ, ಹಾಸನದಲ್ಲಿ ಸ್ವಲ್ಪ ಮಟ್ಟಿಗೆ ಬಂದಿತ್ತು ಅಷ್ಟೇ.
ಓಕೆ,
ಇಡೀ ರಾಜ್ಯಕ್ಕೆ ಆ ಥರ ಮೊದಲನೇ ಫೇಸ್ಗೇನೂ ಆಗಿಲ್ಲ. ಎರಡನೇ ಫೇಸಲ್ಲಿ ಎಲೆಕ್ಷನಲ್ಲಿ ಇದು ದೊಡ್ಡ ಇಶ್ಯೂ ಆಯಿತು. ಆದರೆ ಅದು ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಎಲೆಕ್ಷನ್ನು. ಆ ದೃಷ್ಟಿಯಲ್ಲಿ ಕಾಂಗ್ರೆಸ್ ಅವರು ನ್ಯಾಷನಲ್ ಲೆವೆಲ್ಗೆ ಇದನ್ನು ತಗೊಂಡೋದ್ರು. ನನಗನ್ಸ್ತತೆ ನ್ಯಾಷನಲ್ ಲೆವೆಲಲ್ಲಿ ಇದಕ್ಕೆ ಸರಿಯಾದಂಥ ಉತ್ತರಗಳನ್ನು ನಮ್ಮ ಪಾರ್ಟಿ ಹೈಕಮಾಂಡನ್ನು ಕೂಡ ಕೊಟ್ಟಿದೆ. ಅಮಿತ್ ಶಾ ಅವರು ಇದ್ರ ಬಗ್ಗೆ ಸ್ಪಷ್ಟ ನಿಲುವನ್ನು ಕೊಟ್ಟಿದ್ದಾರೆ. ಮತ್ತು ಇದನ್ನು ಓಡೋಗೋಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಯಾರು ಅಂತ ನಾನು ಕೂಡ 4-5 ಪ್ರೆಸ್ ಮೀಟಲ್ಲಿ ಹೇಳಿದ್ದೀನಿ. ಇವರು ರಾಜಕೀಯವಾಗಿ ಬಳಸ್ಕೊತಾ ಇದ್ದಾರೆ ಅಂತ ಅನಿಸುತ್ತೆ. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಅವರು BJPಗೆ ಡ್ಯಾಮೇಜ್ ಮಾಡಬೇಕು ಅಂತಲೇ ಇಶ್ಯೂನ ದೊಡ್ಡ ಲೆವೆಲ್ಗೆ ತಗೊಂಡೋಗಿದ್ದಾರೆ. ಅದು ಸ್ಪಷ್ಟವಾಗಿ ಕಾಣ್ತಾ ಇದೆ. ನನಗನ್ಸುತ್ತೆ ಸ್ವಲ್ಪ ಡ್ಯಾಮೇಜ್ ಆಗುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಮಾಡಿದೆ.
ಆದರೆ ಅಶೋಕ್ ಅವರೇ, ನಿಮ್ಮ ಸ್ಟ್ಯಾಂಡ್ ಏನು?
ಎಸ್.
ಕೇಂದ್ರ ಸಚಿವ ಅಮಿತ್ ಶಾ ಗೌಹಾಟಿಯಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ನಾವು ನಾರಿಯರಿಗೆ, ನಾರಿ ಶಕ್ತಿಗೆ ಒಂದು ಗೌರವವನ್ನು ಕೊಡ್ತೀವಿ, ಹಾಗಾಗಿ ಇದನ್ನು ಸಮರ್ಥಿಸ್ಕೊಳ್ತಕ್ಕಂಥ ಪ್ರಶ್ನೆಯೇ ಇಲ್ಲ. ಕಾಂಗ್ರೆಸ್ Prajwal Revanna ಹೊರಗೆ ಹೋಗದಂತೆ ತಡಿಬೇಕಿತ್ತು, ಅವರನ್ನ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಬೇಕಿತ್ತು ಅಂತ.
ಎರಡನೇ ಹಂತದ ಚುನಾವಣೆಗೆ ಮುಂಚೆ ನೀವು ವಿರೋಧ ಪಕ್ಷದ ನಾಯಕರಾಗಿ ಹೇಳ್ತಿದ್ದೀರಿ, ಇಲ್ಲ ಕಾಂಗ್ರೆಸ್ ಇದರಲ್ಲಿ ಆಟ ಆಡ್ತಾ ಇದೆ, ಇದನ್ನು CBI ಕಳಿಸ್ಬೇಕು ಅಂತ. ಕೇಂದ್ರದಲ್ಲಿ ಯಾರಿದ್ದಾರೆ? BJP ಸರ್ಕಾರ ಇದೆ, JDS ನಿಮ್ಮ ಮಿತ್ರ ಪಕ್ಷ, ಅಲ್ಲಿ ಹೇಗೆ ತನಿಖೆ ಸರಿಯಾಗಿ ನಡೆಯುತ್ತೆ? SIT ಒಂದು ವೇಳೆ ತನಿಖೆಯಲ್ಲಿ ನಿಷ್ಪಕ್ಷಪಾತವಾಗಿ ಇಲ್ಲ, DK Shivakumar ಅದರಲ್ಲಿ ಇನ್ವಾಲ್ವ್ ಆಗ್ತಿದ್ದಾರೆ, ಇಂಟರ್ಫಿಯರ್ ಆಗ್ತಿದ್ದಾರೆ ಅಂತಕ್ಕಂಥದ್ದು ದೇವರಾಜೇಗೌಡರ ಆರೋಪ. ಮೇಲ್ನೋಟಕ್ಕೆ ಅದನ್ನು ಸರಿ ಅಂತ ಒಪ್ಕೊಳ್ಳೋಣ. ನೀವು ಹೆಂಗೆ ತನಿಖೆಯನ್ನು ನಡೆಸ್ತೀರಿ ನಿಷ್ಪಕ್ಷಪಾತವಾಗಿ ನಿಮ್ಮ ಮಿತ್ರ ಪಕ್ಷದ ಸಂಸದನ ವಿರುದ್ಧ?
ಇಲ್ಲಿ ನನಗೆ ಇಲ್ಲಿ ನೇರವಾಗಿ ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಸರ್ಕಾರ ಎಂಟ್ರಿ ಆಗಿದೆ ಇದರಲ್ಲಿ. ಈ ಒಂದು ಪೆನ್ ಡ್ರೈವ್ ಬಿಡುಗಡೆ ಇರ್ಬೋದು, ಅದರಿಂದ ಹಣದ ವ್ಯವಹಾರ ಇರ್ಬೋದು, ಡ್ರೈವರ್ನ ಎತ್ಕೊಂಡು ಹೋಗಿರೋದು ಇದು. ಆದರೆ ಕೇಂದ್ರ ಸರ್ಕಾರದ ಪಾತ್ರ ಆ ಥರದ್ದಿಲ್ಲ. ಇರ್ಬೋದು, ನಮ್ಮ ಅಲಯನ್ಸ್ ಪಾರ್ಟ್ನರ್ ಇರ್ಬೋದು, ಆದರೆ ಪಾತ್ರ ಕೇಂದ್ರ ಸರ್ಕಾರದ ಇದರಲ್ಲಿ ಏನು ಪಾತ್ರ ಬರೋದೇ ಇಲ್ಲ. ಅಲ್ಲೇ ಈಗಾಗಲೇ ಸ್ಪಷ್ಟವಾಗಿ ಅಮಿತ್ ಶಾ ಅವರು ಹೇಳಿದ್ದಾರೆ, ನಾರಿ ಶಕ್ತಿಗೆ ಯಾವುದೇ ಕಾರಣಕ್ಕೂ ಅವಮಾನ ಆಗಬಾರ್ದು ಅಂತ ಹೇಳಿದ್ದಾರೆ.
ಅಂದರೆ ಅಶೋಕ್ ಅವರೇ, CBI ಅಂದರೆ deemed to be impartial, state police ಅಂದರೆ ಡೀಮ್ಡ್ ಟು ಬಿ ಪಾರ್ಷಿಯಲ್ ಅನ್ನೋಂಗಿದೆ ಇದು ವಾದ.
ಆ ಸ್ಟ್ಯಾಂಡ್ ನಮ್ದು ಇದ್ದೇ ಇರುತ್ತೆ. ಸ್ಟೇಟ್ ಪೊಲೀಸು ಈಗ ಅವರು ಏನೇನು ತನಿಖೆ ಮಾಡ್ತಾ ಇದ್ದಾರೋ ಎಲ್ಲನೂ ಕೂಡ CM direction ಮೇಲೆ ಮಾಡ್ತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಇದನ್ನು ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಕಾಣ್ತಾ ಇರೋದ್ರಿಂದ CBI ತನಿಖೆ ಆಗೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ ಮತ್ತು ಆಗಬೇಕು ಅನ್ನೋದು ನನ್ನ ಆಗ್ರಹ.
ಈಗ ದೇವರಾಜೇಗೌಡರದೊಂದು ಆರೋಪ ಇದೆ ಅಶೋಕ್ ಅವರೇ, ಕೆಲ ದೃಶ್ಯಗಳನ್ನು ಇನ್ನೊಂದು ದೃಶ್ಯದ ಜೊತೆ ಮಿಕ್ಸ್ ಮಾಡಲಾಗಿದೆ ಅಂತಕ್ಕಂಥದ್ದು ಅವ್ರದ್ದು ಆರೋಪ ಇದೆ. BJP ಅದನ್ನು ಆ ಆರೋಪವನ್ನು ಎತ್ತಿ ಹಿಡಿಯುತ್ತಾ? ದೇವರಾಜೇಗೌಡರ ಅವ್ರು ಮಾಡಿರ್ತಕ್ಕಂಥ ಆರೋಪ ಏನಿದೆ ಅದರಲ್ಲಿ CDಯನ್ನು ಮಿಕ್ಸ್ ಮಾಡಲಾಗಿದೆ ಅಂತಕ್ಕಂಥದ್ದು. ಕರ್ನಾಟಕದ BJP, ರಾಷ್ಟ್ರೀಯ BJP ಈ ಆರೋಪದಲ್ಲಿ ಧ್ವನಿಗೂಡಿಸುತ್ತಾ?
ನೋಡಿ, ಇನ್ನು ಅವರು ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ಇನ್ನೂ ಅದೇನೇನೋ ಮಿಕ್ಸ್ ಮಾಡಿದ್ದಾರೆ, ಅದೆಲ್ಲ ಹೇಳ್ತಾ ಇದ್ದಾರೆ. ಅದೆಲ್ಲ ತನಿಖೆ ಮಾಡಿದ ಮೇಲೇ ಗೊತ್ತಾಗುವಂಥದ್ದು. ಈ ಹಂತದಲ್ಲಿ ನಾವು ಅವ್ರು ಏನು ಹೇಳಿದಾರೋ ಅದನ್ನು ನಾವು ಪೂರ್ತಿ ಒಪ್ಪಕ್ಕೂ ಆಗಲ್ಲ. ತನಿಖೆ ಆಗಲಿ, ತನಿಖೆ ಆದರೆ ಅದರಲ್ಲಿ ಏನು ಮಿಕ್ಸ್ ಮಾಡಿದಾರ, ಏನೇನಾಗಿದೆ, ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದ್ದಾರೆ ಇದರಲ್ಲಿ, ಸರ್ಕಾರದ ಯಾರ್ಯಾರು ಭಾಗಿಯಾಗಿದ್ದಾರೆ, ಅದೆಲ್ಲ ಬೆಳಕು ಚೆಲ್ಲಬೇಕಾಗ್ತೈತೆ. ಆ ದೃಷ್ಟಿಯಿಂದ ಈಗ ಸದ್ಯಕ್ಕೆ ಅವರು ಇನ್ನೊಂದು ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಆ ಸಂದರ್ಭದಲ್ಲಿ ಇನ್ನಷ್ಟು ಸತ್ಯ ಸಂಗತಿಗಳು ಹೊರಬರ್ಬೋದು. ಎಲ್ಲವನ್ನೂ ಕೂಡ ಅವರು ತನಿಖೆ ಮಾಡಿದ್ರೆ ನನಗನ್ಸುತ್ತೆ ಒಳ್ಳೆಯದು. CBI ತನಿಖೆ ಆದರೆ ಇವೆಲ್ಲ ಈಚೆ ಬರುತ್ತೆ. ಇಲ್ಲ ಅಂದರೆ ರಾಜ್ಯ ಸರ್ಕಾರ ಇದನ್ನು ಅವ್ರಿಗೆ ಹೆಂಗೆ ಬೇಕೋ ಅವರ ಮೂಗಿನ ನೇರಕ್ಕೆ, ಯಾರನ್ನ ಅಪರಾಧಿ ಮಾಡಬೇಕು, ಯಾರಿಗೇನಾಗಬೇಕು, ಅವರ ಮೂಗಿನ ನೇರಕ್ಕೆ ಇದನ್ನು ಮಾಡುವಂಥ ಪ್ರಯತ್ನವನ್ನು ಮಾಡುವಂಥ ಕೆಲಸವನ್ನು.
ಪ್ರಯತ್ನ ಪಡ್ತಾ ಇದ್ದೀವಿ. ಯಾಕಂದರೆ ಗಂಭೀರವಾದ ಆರೋಪವನ್ನು ದೇವರಾಜೇಗೌಡರು ಮಾಡಿದ್ದು ಶಿವರಾಮೇಗೌಡರ ಮೇಲೆ. LR ಶಿವರಾಮೇಗೌಡರು ಮಾಜಿ ಸಂಸದರು, JDSನಿಂದ ಸಂಸದರಾಗಿದ್ದರು, ಈಗ ಕಾಂಗ್ರೆಸ್ನಲ್ಲಿದ್ದಾರೆ. ಅವರು ದೇವರಾಜೇಗೌಡರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಆರಂಭಿಕ ಮಾತುಕತೆಯ ನಂತರ DK Shivakumar ಅವರು ಮಾತಾಡ್ತಾರೆ ನೋಡಿ ಅಂತ DK Shivakumar ಅವ್ರಿಗೆ ಫೋನ್ ಕೊಡ್ತಾರಂತೆ. ಅಲ್ಲಿ DK Shivakumar ಅವರ ಧ್ವನಿ ಅನ್ನೋದು ಖಚಿತವಾಗುವಷ್ಟು ಮಾತ್ರ ಪ್ಲೇ ಮಾಡಿ ದೇವರಾಜೇಗೌಡರು ಆ ಆಡಿಯೋ ನಿಲ್ಲಿಸ್ಬಿಡ್ತಾರೆ. ಈಗಲೇ ಆಡಿಯೋನ ರಿಲೀಸ್ ಮಾಡಿದರೆ ಕಾಂಗ್ರೆಸ್ನವರು ಮಿಕ್ಸಿಂಗ್ ಮಾಡ್ತಾರೆ. CBI ತನಿಖೆ ಕೊಡಬೇಕು ಅಂತ ನಾವು ಹೋರಾಡ್ತಾ ಇದ್ದೀವಿ. CBI ತನಿಖೆಗೆ ಕೊಟ್ಟ ನಂತರ CBIಗೆ ನೇರವಾಗಿ ಆಡಿಯೋ ಹ್ಯಾಂಡ್ ಓವರ್ ಮಾಡ್ತೀವಿ. 2 ತಾಸಿಗೂ ಹೆಚ್ಚು ಫೋನ್ ಕಾನ್ವರ್ಸೇಷನ್ ಅನ್ನು ನಾನು ರೆಕಾರ್ಡ್ ಮಾಡಿದ್ದೀನಿ ಅಂತಾರೆ ಅವರು. 2 ತಾಸಿಗೂ ಹೆಚ್ಚು ಫೋನ್ ಕಾನ್ವರ್ಸೇಷನ್. 29ನೇ ತಾರೀಖು ಮೊಟ್ಟ ಮೊದಲಿಗೆ DK Shivakumar ಅವರು ನನ್ನ ಜೊತೆಗೆ ಈ ವಿಷಯವಾಗಿ ಚರ್ಚೆ ಮಾಡಿದ್ರು. ನಿನ್ನೆ ಸಂಜೆಯ ತನಕ ನನ್ನನ್ನು ಕನ್ವಿನ್ಸ್ ಮಾಡುವ ಪ್ರಯತ್ನ ನಡೆದಿದೆ ಅಂತಾರೆ. 29 ನಿನ್ನೆ ಸಂಜೆಯ ತನಕ ಅಂದರೆ 5ನೇ ತಾರೀಖಿನ ಸಂಜೆಯ ತನಕ 6 ದಿನಗಳಲ್ಲಿ 2 ಗಂಟೆಗೂ ಹೆಚ್ಚು ಕಾಲ ಆಡಿಯೋ ರೆಕಾರ್ಡಿಂಗ್ ಇದೆ ಅಂತ ಆರೋಪಿಸ್ತಾ ಇದ್ದಾರೆ ದೇವರಾಜೇಗೌಡರು. ಒಟ್ನಲ್ಲಿ prajwal revanna ಪ್ರಕರಣಕ್ಕೊಂದು ಟ್ವಿಸ್ಟ್ ಅನ್ನಂತೂ ಕೊಟ್ಟರು. 3 ಹೆಸರುಗಳ ಓಡಾಡ್ತಾ ಇದ್ದದ್ದು, ವಿಡಿಯೋಗಳ ರಿಲೀಸ್ ಆಗಿದ್ದು ಹೇಗೆ ಅನ್ನುವ ಪ್ರಶ್ನೆ ಬಂದಾಗ 3 ಹೆಸರುಗಳು ಓಡಾಡ್ತಾ ಇದ್ವು. ಮೊಟ್ಟ ಮೊದಲನೇದು ಪ್ರಜ್ವಲ್ ರೇವಣ್ಣಗೆ ಕಾರ್ ಡ್ರೈವರ್ ಆಗಿದ್ದ ಕಾರ್ತಿಕ್ದು. ಕಾರ್ತಿಕ್ನ ಮೊಬೈಲಿಗೆ ಮೊಟ್ಟ ಮೊದಲಿಗೆ prajwal revanna ಮೊಬೈಲ್ನಿಂದ ಈ ವಿಡಿಯೋಗಳು ಬರ್ತವೆ ಅಂದರೆ ತನ್ನಿಂದ ತಾನೇ ಬಂದಿದ್ದಲ್ಲ. ಕಾರ್ತಿಕ್ ಆ ವಿಡಿಯೋಗಳನ್ನು ಪ್ರಜ್ವಲ್ ರೇವಣ್ಣಗೆ ಗೊತ್ತಾಗದಂತೆ ತಮ್ಮ ಮೊಬೈಲ್ಗೆ ಟ್ರಾನ್ಸ್ಫರ್ ಮಾಡಿಕೊಳ್ತಾನೆ. ಏರ್ ಡ್ರಾಪಲ್ಲಿ ಮಾಡಿಕೊಂಡ ಅಂತ ಕೆಲವರು ಹೇಳ್ತಾರೆ, ಮೊಬೈಲ್ ಹ್ಯಾಕ್ ಮಾಡಿದ್ದ ಅಂತ ಇನ್ನು ಕೆಲವರು ಹೇಳ್ತಾರೆ. ಏನಾಗಿತ್ತು ಅನ್ನೋದನ್ನು ಕಾರ್ತಿಕ್ಗೆ ಹೇಳಬೇಕು. ಮೊಟ್ಟ ಮೊದಲಿಗೆ prajwal revanna ಮೊಬೈಲ್ನಿಂದ ಈ ವಿಡಿಯೋಗಳ ಕಾರ್ತಿಕ್ ಮೊಬೈಲ್ಗೆ ಬರ್ತವೆ. ಕಾರ್ತಿಕ್ ಈ ವಿಡಿಯೋಗಳನ್ನು ದೇವರಾಜೇಗೌಡನಿಗೆ ಕೊಟ್ಟಿದ್ದು ಹೌದು, ದೇವರಾಜೇಗೌಡರು ಅದನ್ನು ಅಲ್ಲಗಳೆಯೋದಿಲ್ಲ. ದೇವರಾಜೇಗೌಡ್ರೆ ನನ್ನ ಹತ್ರ ರಿಕ್ವೆಸ್ಟ್ ಮಾಡಿ ಈ ವಿಡಿಯೋಗಳನ್ನೆಲ್ಲ ಪಡೆದರು ಅಂತ ಕಾರ್ತಿಕ್ ಹೇಳೋದು. ದೇವರಾಜೇಗೌಡರು ಹೇಳೋದು ಕಾರ್ತಿಕ್ ನನಗೆ ಕೊಟ್ಟ ವಿಡಿಯೋಗಳೇ ಬೇರೆ, ಈಗ ರಿಲೀಸ್ ಆಗ್ತಾ ಇರುವ ವಿಡಿಯೋಗಳೇ ಬೇರೆ ಅಂತ ಕಾರ್ತಿಕ್ ಹೇಳೋದು. ಎರಡು ಸೇಮ್ ವಿಡಿಯೋಸ್ ಅಲ್ಲ ಅಂತಾರೆ. ಹಾಗಾದ್ರೆ ಹೊರ ಜಗತ್ತಿಗೆ ಬಂದದ್ದು ಕಾರ್ತಿಕ್ ಮೂಲಕವಾ ದೇವರಾಜೇಗೌಡರ ಮೂಲಕವಾ? ಕಾರ್ತಿಕ್ ದೇವರಾಜೇಗೌಡರ ಮೇಲೆ ಆರೋಪ ಮಾಡೋದು, ದೇವರಾಜೇಗೌಡರು ಕಾರ್ತಿಕ್ ಮೇಲೆ ಆರೋಪ ಮಾಡೋದು, ಇದು ನಡೆದಿದೆ. ಕಾಂಗ್ರೆಸ್ನವರ ಜೊತೆಗೆ ಕಾರ್ತಿಕ್ ಕನೆಕ್ಷನ್ ಅನ್ನ ದೇವರಾಜೇಗೌಡರು ಎತ್ತಿ ಎತ್ತಿ ಹೇಳ್ತಾರೆ.
ಈ ವಿಡಿಯೋ ರಿಲೀಸ್ ಆಗಿದ್ದೇ Devaraje Gowda ರಿಂದ ಅನ್ನೋದು ಕಾರ್ತಿಕ್ ಆರೋಪ. ಈ ಮಧ್ಯದಲ್ಲಿ ನವೀನ್ ಗೌಡ ಅನ್ನುವ ಇನ್ನೊಂದು ಹೆಸರು ಬಂದು ಹೋಗುತ್ತೆ. ವಸತಿ ಸಚಿವ ಜಮೀರ್ ಅಹಮದ್ ಖಾನ್ರ ಆಪ್ತ ಬೆಂಗಳೂರು ನಿವಾಸಿ ನವೀನ್ ಗೌಡ 21ನೇ ತಾರೀಖು ಬೆಳಗಿನ ಜಾವ ಒಂದು ಫೇಸ್ಬುಕ್ ಪೋಸ್ಟ್ ಹಾಕ್ತಾನೆ. Prajwal Revanna ಅಶ್ಲೀಲ ವಿಡಿಯೋ ಬಿಡುಗಡೆಗೆ ಕ್ಷಣಗಣನೆ 8 AM ಅಂತ. Prajwal Revanna ಅಶ್ಲೀಲ ವಿಡಿಯೋ ಬಿಡುಗಡೆಗೆ ಕ್ಷಣಗಣನೆ 8 AM ಅಂತ. ಆ ನಂತರ ಸ್ವಲ್ಪ ಹೊತ್ತಿಗೆ ಆ ಪೋಸ್ಟನ್ನು ಆತ ಡಿಲೀಟ್ ಮಾಡ್ತಾನೆ. ಕಾಕತಾಳೀಯವೋ ಏನೋ ಗೊತ್ತಿಲ್ಲ, ಆವತ್ತೇ ವಿಡಿಯೋಗಳು ರಿಲೀಸ್ ಆಗ್ತವೆ. 21ನೇ ತಾರೀಕಿದು. 23ನೇ ತಾರೀಕು Prajwal Revanna ಕಡೆಯವರು ನವೀನ್ ಗೌಡ ವಿರುದ್ಧ ಹಾಸನದಲ್ಲೊಂದು ಕಂಪ್ಲೇಂಟ್ ಕೊಡ್ತಾರೆ. ಅದು FIR ಆಗತ್ತೆ. ಅದರ ವಿಚಾರಣೆಗೆ ಇದುವರೆಗೂ ನವೀನ್ ಗೌಡನನ್ನ ಪೊಲೀಸರು ಕರೀಲಿಲ್ವೋ, ಕರೆದ್ರೂ ಇವರು ಹೋಗಿಲ್ವೋ ಗೊತ್ತಿಲ್ಲ. ಸುವರ್ಣ ನ್ಯೂಸ್ಗೆ ಹೇಳಿಕೆ ಕೊಟ್ಟಿದ್ದ ಪ್ರಕಾರ ಮಾತ್ರ ಪೊಲೀಸರು ವಿಚಾರಣೆ ಕರೆದಿಲ್ಲ, ಕರೆದ್ರೆ ನಾನು ಹೋಗ್ತೀನಿ ಅಂತಾನೆ ಆತ. ಮೂವರ ಪೈಕಿ ಇದ್ದ ಮೂವರ ಪೈಕಿ ಕದ್ದವರು ಯಾರು ಅನ್ನುವಂತೆ ಈ ಮೂವರ ಪೈಕಿ ವಿಡಿಯೋ ರಿಲೀಸ್ ಮಾಡಿದ್ಯಾರು? Devaraje Gowda ರ ನೇರ ಆರೋಪ DK Shivakumar ಮೇಲೆ, ಇವರಿಂದಾನೇ ವಿಡಿಯೋ ರಿಲೀಸ್ ಆಗಿದೆ ಅಂತ. ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ ಈ ಪ್ರಕರಣ? ಒಂದು ಸಣ್ಣ ಬ್ರೇಕ್ ಆದ್ಮೇಲೆ ನೋಡೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.